ಚುನಾವಣೆ ನೋಡ್ರಿ, ಈಗ ನಾ ಮೂರು ವರ್ಷ ಇದೆ. ಮೂರು ವರ್ಷದಲ್ಲಿ ಕರ್ನಾಟಕದಲ್ಲಿ ಜನರ ಮನಸ್ಸಿನಲ್ಲಿ ಯಾರು ನಾಯಕರಾಗಿ ಹೊರಹೊಮ್ಮತಾರೆ ಅನ್ನೋದು ಈಗನೇ ಹೇಳೋಕ್ಕಾಗೋದಿಲ್ಲ. ಆದ್ರೆ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಬದಲಾವಣೆ ಅವಶ್ಯಕತೆ ಇದೆ. ರಾಜ್ಯ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಇದು ಒಂದು ಮೂರು ತಿಂಗಳಿಂದ ನಡೆದಿದೆ. ಇದು ಇವತ್ತಲ್ಲ, ನಾವಂತೂ ಮೊದಲೇ ಹಿಡಿದು ಬದಲಾವಣೆ ಆಗ್ಬೇಕಂತೇಳಿ. ಆದ್ರೆ ಎಲ್ಲೋ ನಾನೇ ಆಗಿಬಿಡ್ತೀನಿ ಅಂತೇಳಿ ಉಚ್ಚಾಟನೆ ಮಾಡಿಸೋದು ಭಾಳ ಹಠ ಹಿಡೋದು. ಯಡಿಯೂರಪ್ಪ, ವಿಜಯೇಂದ್ರ ಎಲ್ಲಿ ದಿಲ್ಲಿಗೆ ಹೋಗಿ ಕಣ್ಣೀರು ಹಾಕಿ ನಾನು ಇದು ಮಾಡದೇ ಇದ್ದರೆ, ಯತ್ನಾಳ್ ಹೊರಗೆ ಹಾಕ್ತಿದ್ರೆ ನನಗೆ ಕರ್ನಾಟಕದಲ್ಲಿ ಅಡ್ಡಾಡ್ಲಿಕ್ಕೆ ಆಗ್ತಾಯಿಲ್ಲ, ಹಾಗೆ ಏನೇನೋ ಹೇಳಿ ಪಾಪ ಹೊರಗೆ ಹಾಕ್ಸಿದ್ರು. ಮೊನ್ನೆ ಅದೇ ವಿಜಯೇಂದ್ರ ಅಮಿತ್ ಶಾ ಅವ್ರು ಬಂದಾಗ ಕೇಳಿದ್ರು ಅಮಿತ್ ಶಾ ಅವರು, ಕ್ಯಾ ಚಲ್ ರೇ ಕರ್ನಾಟಕ ಮೇ? ಅಮಿ ಇವರು ವಿಜಯೇಂದ್ರ ಏನು ಹೇಳ್ದ, ಬಸನಗೌಡ ಪಾಟೀಲ್ ಯತ್ನಾಳ್ ಹೊರಗೆ ಹಾಕಿದ್ಮ್ಯಾಗ ಭಾಳ ಒಳ್ಳೆಯ ಸಂಘಟನೆ ಆಗೈತೆ ಅಂತ ಹೇಳ್ದ. ನಾನು ಹೆಸರು ತೊಗೊಂಡು ಹೇಳುವಂಥದ್ದೇನು ಅವಶ್ಯ ಇರಲಿಲ್ಲ. ಬ ಯತ್ನಾಳ್ ಹೊರಗೆ ಹಾಕಿದ ಮೇಲೆ ಬಿ ಜೆ ಪಿ ಭಾಳ ಶಕ್ತಿಯುತ ಆಗಿತ್ತು ಕರ್ನಾಟಕದ ಅಂದಾಗ ಅವ್ರ ಬಾಯಿಗೆ ಬಂದಂಗೆ ಬೈದ್ರತ್ ನನಗೆ ಬಲ್ಲ ಅಲ್ಲಿರುವಂಥ ಮೂಲಗಳಿಂದ ತಿಳಿದು ಬಂದದ. ಏನಂದ್ರೆ, ಹೌದಪ್ಪ ನೀನು ನಿಮ್ಮ ಅಪ್ಪ ಹೇಳಿದ್ದಕ್ಕೆ ನಾವು ಹೊರಗೆ ಹಾಕಿದೀವಿ, ನಿನ್ನ ಜೋಡ ಯಾರೂ ಇಲ್ಲಲ್ಲ ಕರ್ನಾಟಕದಾಗ, ಎಲ್ಲರೂ ವಿರೋಧ ನಿರ್ಮಾಣ ಮಾಡ್ಲಕತ್ತಾರ. ಯತ್ನಾಳ್ ಒಂದೇ ಹಾಕಿಬಿಟ್ರೆ ನೋಡಿದ್ರೆ ನೋಡ್ರಿ, ನಾ ಕರ್ನಾಟಕದಲ್ಲಿ ಎರಡುನೂರ ಇಪ್ಪತ್ನಾಲ್ಕಕ್ಕೆ ಮುನ್ನೂರು ಸೀಟ್ ತರ್ತೀನಿ, ಇಪ್ಪತ್ತೆಂಟು ಲೋಕಸಭಾಕ್ಕೆ ಐವತ್ತು ಎಂ ಪಿ ತರ್ತೀನಿ ಅಂತ ನೀ ಹೇಳಿದ್ದಿ. ಆ ಇಪ್ಪತ್ತೆಂಟು ಬರಲ್ಲಾಗ್ಯಾವು, ಎರಡುನೂರ ಇಪ್ಪತ್ನಾಲ್ಕರಾಗೂ ಮೂರು ಮಂದಿನೇ ಉಚ್ಚಾಟನೆ ಮಾಡಿದ್ರು. ಇನ್ನೂ ಕೆಲವು ಮಂದಿ ಉಚ್ಚಾಟನೆ ಮಾಡ್ಬೇಕಾಗ್ತತಿ. ಫಸ್ಟ್ ಉಚ್ಚಾಟನೆ ಅದು ವಿಜೇಂದ್ರ ಮಾಡ್ಬೇಕಾಗ್ತತಿ ಹೈಕಮಾಂಡು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳ್ಯಾರಲ್ಲ, ನಮ್ಮ ಭಿಕ್ಷೆಯಿಂದ ನೀನು ಎಮ್ ಎಲ್ ಎ ಆಗಿ ಮತ್ತು ಹೇಳಿದ ಮ್ಯಾಗ ಮತ್ತು ಅವ್ರನ್ನೂ ಉಚ್ಚಾಟನೆ ಮಾಡೇಬೇಕಲ್ಲ. ನಮ್ಮ ಜೋಡ ನಮ್ಮ ಜೋಡ ನಮ್ಮ ಲೈನ್ದಾಗ ಬಂದು ಕುಡ್ರಲಿ ಮುಂದಿನ ಬ ನನಗೆ ಅನಿಸ್ತದೆ ಉಚ್ಚಾಟನೆ ಮಾಡ್ತಾರಂತ ಅನ್ನಿಸ್ತದೆ.
ಈಗ
ಉಚ್ಚಾಟನೆ ತಂಡಕ್ಕೆ ಸೇರ್ಕೊಳ್ಳಂತೀರಿ.
ಸರ್ಪಲ್ಲಿ
ಈಗ ಮೈಸೂರಿನ
ಈಶ್ವರಪ್ಪನವ್ರನ್ನ ವಾಪಸ್ ಕರೆಸ್ಬೇಕು ಅಂತ ಹೇಳಿ ಅವ್ರ ಕುರುಬ ಸಮುದಾಯದ ಮುಖಂಡರು ಈಶ್ವರಪ್ಪನವರು ಸರ್ ಪಕ್ಷಕ್ಕೆ ವಾಪಸ್ ತಗೊಳ್ಳಿ
ಹ್ಞೂ ಯಾರೇ ಏ ಗೊತ್ತಿಲ್ಲರಪ್ಪ, ಈಶ್ವರಪ್ಪನವ್ರು ನಮ್ಗೆ ತಿಳಿದಿಲ್ಲ. ಅವ್ರು ಯಾವಾಗ ಏನು ಮಾತಾಡ್ತಾರೋ ಗೊತ್ತಿಲ್ಲ, ಅವ್ರು ಯಾವಾಗ ವಿಜೇಂದ್ರ ಹೊಗಳ್ತಾರೋ ಗೊತ್ತಿಲ್ಲ, ಯಾವಾಗ ತೆಗಳ್ತಾರೋ ಗೊತ್ತಿಲ್ಲ, ಯಾವಾಗ ಬ್ರದರ್ಸ್ ಹತ್ತಾರೋ ಗೊತ್ತಿಲ್ಲ.
ಅಂದ್ರೆ ಅವರು ಸಹಿತ ನಾನು ಬಿಜೆ
ನನಗೆ ಈಶ್ವರಪ್ಪನವ್ರದ್ದು ನನಗೆಲ್ಲಾರ್ದು ನೆಲೆ ಹತ್ತೈತೆ, ಅದು ಈಶ್ವರಪ್ಪನವ್ರದ್ದು ಹತ್ತಿಲ್ಲ. ನಾವು
ಈಗ ಮೈಸೂರಿನ ತೋಟದ
ಈಗ ಮೊನ್ನೆ ಪರೋಕ್ಷವಾಗಿ ಹೋಗೋ ಲೆಕ್ಕದಾಗ ಅದಾರ ಸರ್ ಅವರು.
ನೋಡ್ರಿ, ಅವ್ರು ಹೇಳೇ ಬಿಟ್ಟಾರಲ್ಲ, ನಾವು B J P B J P ಬಿಟ್ಟು ಹೋಗೋದಿಲ್ಲ ಅಂತೇಳಿ. ಅವ್ರನ್ನ ಪಾಪ ಸುಮ್ಮನೆ ತೆಗೆದ್ರು. ಅವ್ರಿಗೆ ಅವ್ರ ಮಗ್ಗ ಹಾವೇರಿ ಕೊಟ್ಬಿಟ್ಟಿದ್ರೆ ಅವರು ಸಮಾಧಾನದಿಂದ ಅಲ್ಲೇ ಇರ್ತಿದ್ರು. ಮತ್ತು ಅವ್ರನ್ನ ತೆಗೆದು ತಮ್ಮಗ್ಗ ಟಿಕೆಟ್ ಬೇಕು, ವಿಜೇಂದ್ರಗ ರಾಘವೇಂದ್ರಗೆ ಟಿಕೆಟ್ ಬೇಕು, ಈಶ್ವರಪ್ಪನ ಮಗಗೆ ಬಂದ್ರೆ ಕುಟುಂಬ ರಾಜಕಾರಣ, ಯಡಿಯೂರಪ್ಪ ಕುಟುಂಬ ಬಂದ್ರೆ ಅವರು ಸೈಕಲ್ ತುಳಿದು ಪಾರ್ಟಿ ಕಟ್ಟಾರ. ಇದೇನು ಯಾವ ಸಿದ್ಧಾಂತನೂ ಗೊತ್ತಾಗಲ್ಲ.
ಮೈಸೂರಿನ ತೋಟದಪ್ಪ ಬಸಪ್ಪ ಅವರು ಕೂಡ ಯತ್ನಾಳ್ ಮತ್ತು ಈಶ್ವರಪ್ಪ ಅವರು ವಾಪಸ್ ತಗೋಬೇಕು, ಅವಕಾಶ ಇದ್ದರೆ ಯತ್ನಾಳ್ ಅವ್ರಿಗೂ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು ಅಂತ ನಿಮ್ಮ ಪರವಾಗಿ ಮಾತಾಡ
ಮಾತಾಡ್ ಸರ್. ಇಡೀ ನೋಡ್ರಿ, ಕರೆ ಅಂದ್ರೆ ಬಿ ಜೆ ಪಿಯವರು ಇಡೀ ರಾಜ್ಯದ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಮಾಡಿದ್ರೆ ನಂಬರ್ ಒನ್ ರಾಜ್ಯದ ಅಧ್ಯಕ್ಷ ಆಗಬೇಕು ಅಂತ ಹೇಳುವಂಥದ್ದು ಅಥವಾ ವಿರೋಧ ಪಕ್ಷ ನಾಯಕ ಯತ್ನಾಳ್ ಮಾಡಬೇಕು ಅನ್ನೋದೇ ಕೂಗಿದೆ. ಅದನ್ನು ತುಳಿದು ಹಾಕ್ತಾ ಇದ್ದಾರೆ ಅವರು. ಯಡಿಯೂರಪ್ಪನಲ್ಲಿರುವಂಥ ಸಾವಿರಾರು ಕೋಟಿ ರೂಪಾಯಿ ದುಡ್ಡಿನಿಂದ ನಮ್ಮನ್ನು ತುಳಿತಾ ಇದ್ದಾರೆ. ಭಾರಿ ಭ್ರಷ್ಟಾಚಾರ ಮಾಡ್ಯಾರಲ್ಲ ಅವರು. ಈ ಕರೋನಾ ಪರೋನಾದಾಗ ಅದು ಹದಿನೈದು ಪರ್ಸೆಂಟ್ ತೊಗೊಂಡ್ರು ನಮ್ಮ ಯಡಿಯೂರಪ್ಪಾಜಿಯವರು. ಅವ್ರು ತೊಗೊಂಡಿಲ್ಲ ಪಾಪ, ಅವ್ರ ಮಗ ಅದಾನಲ್ರಿ. ತೊಗೊಂಡು ಏನು ಮಾಡ್ದ, ಒಂದು ಐವತ್ತು ಆಂಬುಲೆನ್ಸ್ ಬಿಟ್ಟ. ಒಂದು ಎರಡು ಮೂರು ಸಾವಿರ ಕೋಟಿ ಹೊಡೆದು ನಾನು ನಾನು ಅಟ್ಟು ಹೊಡೆದಿದ್ದಂದ್ರೆ ನಾನು ಬರೀ ಐವತ್ತು ಬಿಟ್ಟಿದ್ರೆ ನಾನು ದೋನ್ಸೆ ಚೌವೀಸ್ ಬಿಡ್ತಿದ್ದೆ ಒಂದು ವಿಧಾನಸಭೆಗೆ. ಒಂದು ಐವತ್ತು ಆಂಬುಲೆನ್ಸ್ ಬಿಟ್ಟು ಎಲ್ಲ ವಿಜಯೇಂದ್ರ ಯಡಿಯೂರಪ್ಪನವ್ರ ಅವ್ರ ತಾಯಿ ಹೆಸರಲ್ಲಿ ಮೈತ್ರಾ ಆ್ಯಂಬುಲೆನ್ಸ್ ಎದ್ರದದು. ನಮ್ಮದೇ ಬಡವ್ರ ಮನ್ ಏನು ಒಂದು ನೂರು ರೂಪಾಯ್ದು ಹದಿನೆಂಟು ನೂರು ರೂಪಾಯಿಗೇನು ಇಂಜೆಕ್ಷನ್ ತೊಗೊಂಡ್ರಲ್ಲ ಬಡವೈಜರ ಯಾವುದದು ರೆಮಿಡಿ?
ರೆಮ್ಡಿಸಿವಿರ್ ಬಡೋಸರ್ ಬೀರ್ ಗೌಡ್ರ ಅದು.
ಹಾಂ ಅದು ಬಡವೈಜರ್ ಬೀರ್ ಅನ್ನೋದು ಇದು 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 ರೆಮ್ ಹಾಂ ರೆಮಿಡಿ ಏನು ತೊಗೊಂಡ್ರಲ್ಲ ಅದು ಆಗಿದ್ದು ಟೆಂಡರ್ ಬೇರೆ.
ರೆಮ್ಡಿಸಿವಿರ್ ರೆಮ್ಡಿಸಿವಿರ್ ರೆಮ್ಡಿಸಿವಿರ್
ಮರ ಇಪ್ಪತ್ನಾಲ್ಕು ತಾಸು ಕ್ಯಾನ್ಸಲ್ ಮಾಡಿ ಮತ್ತೊಬ್ಬನ ಟೆಂಡರ್ ಕೊಡ್ತಾರೆ. ಹತ್ತು ಸಾವಿರ ಕಾಟದ್ದು ಒಂದು ಈ ಇದು ನಮ್ಮ ಬೆಂಗಳೂರು ಬಿಜಾಪುರ ತುಮಕೂರು ರೋಡ್ ಬಳಿ ಒಂದು ಹತ್ತು ಸಾವಿರ ಕೊಟ್ಟದ್ದು ಒಂದು ಇದು ಮಾಡಿದರು. ಏನು ನಮ್ಮ ಕರೋನಾ ಜ ಇವ್ರಿಗೆ ಒಂದು ದಿವಸನೂ ಅಲ್ಲಿ ಒಂದು ಪೇಷಂಟ್ ಹೋಗಲಿಲ್ಲ.
ಬೆಡ್ಗಳು.
ನಿಮ್ಗೇನೂ ಇನ್ನೂ ಆಶ್ಚರ್ಯ ಹೇಳ್ತೀನಿ, ವರದಿ ಐತಿ ಏನಂದ್ರೆ ಒಂದು ಕಾಟು, ಒಂದು ಗಾದಿ, bedsheet, pillow colour, pillow cover, ಅಲ್ಲಿಂದ ಅದೇನು ಸಲೈನ್ದು ಬಾಟ್ಲಿದು ಇದು ಸ್ಟ್ಯಾಂಡು,
ಸ್ಟ್ಯಾಂಡ್
ಒಟ್ಟು ಬ ಉಡ್ತದೇನು ಬಾಡಿಗೆ ನಿಮ್ಗೆ? ಹಾಂ, ಒಂದು ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ, ಒಂದು ದಿವ್ಸಕ್ಕೆ ಅಟ್ರಿ ಹತ್ತು ಸಾವಿರ.
ಹೊಸ
ಆದ್ರೆ ಅದನ್ನೇ ತೊಗೊಂಡ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿದಾಗ ಖರೀದಿ ಆಗ್ತಿತ್ತು.
ಹೊಸದ ಬರ್ತೈತಿ.
ಅದನ್ನು ಎಲ್ಲ ಕರೋನಾ ಮುಗಿದ ಮ್ಯಾಗ ಎಲ್ಲ ಸಿವಿಲ್ ಹಾಸ್ಪಿಟ್ಲ್ ಕೊಟ್ಟಿದ್ದರು, ಎಲ್ಲ ದವಾಖಾನೆಗೆ. ಇಂಥ ತಿಂದವರಿಂದ ಯತ್ನಾಳ್ ಹೊರಗೆ ಹಾಕ್ಸಿದ್ರು. ನಾ ಏನು ಭ್ರಷ್ಟಾಚಾರ ಮಾಡಿರಲಿಲ್ಲ. ಅಷ್ಟು ಬಿ ಜೆ ಪಿಯವರು ಆ ಮಂತನಕ್ಕೇ ಯಾಕೆ ಇದನ್ನು ಕೊಡ್ತಾ ಇದ್ದಾರೆ ಅಂತ, ಯಡಿಯೂರಪ್ಪ ಅಂದ್ರೆ ಬಿ ಜೆ ಪಿ ಅಂತ ಯಾಕತ್ತಾರಂತ, ಇದೇ ನಮ್ಮ ಮೂಲ ಪ್ರಶ್ನೆ. ಮತ್ತು ಯಾರೂ ಸಹಕಾರ ಇಲ್ಲ. ಯಾರು ತಿಳ್ಕೊಂಡಿರ್ಬೇಕು ನಮ್ಮನ್ನ ಹೊರಗೆ ಹಾಕಿದ ಮ್ಯಾಗ ರಮೇಶ್ ಜಾರಕಿಹೊಳಿ ದೂರ ಅದಾರ, ಅರವಿಂದ್ ಲಿಂಬಾವಳಿ ದೂರ ಅದಾರ, ಯತ್ನಾಳ್ ಹಿಂದೆ ಯಾರೂ ಇಲ್ಲ. ಈಗ ಹೆಚ್ಚು ಸಂಖ್ಯೆ ನಮ್ಮದೇ ಆಗೈತಿ. ತಟಸ್ಥರು ಸಹ ವಿಜೇಂದ್ರ ಬೇಡ, ಎಲ್ಲರದು ಒಂದೇ ಸ್ಲೋಗನ್ ವಿಜೇಂದ್ರ ಬೇಡ. ಯಾಕಂದ್ರೆ ಆ ಮನುಷ್ಯ ಅವರಪ್ಪ ಮ ಮುಖ್ಯಮಂತ್ರಿದಾಗ ಎಷ್ಟು ಕಾಡ್ಯಾನ, ಇಷ್ಟು ಎಲ್ಲರಿಗೆ ತೊಂದರೆ ಕೊಟ್ಟಾನ, ಅದು ಒಳಗೆ ಸಿಟ್ಟೈತಿ. ಮತ್ತು ಇವತ್ತೂ ಅವ್ನ ನಡತೆ ಒಳಗೆ ಏನೂ ಬದಲಾವಣೆ ಇಲ್ಲ. ಮೊನ್ನೆ ಒಬ್ಬರು ಆ ಕೋರ್ ಕಮಿಟಿಗೆ ಹೋದವರು ನನಗೆ ಫೋನ್ ಮಾಡಿದರು, ಅವೇನು ಚೇಂಜ್ ಆಗಿಲ್ಲ ರೀ, ಅವ ಹಾಗೆ ಅದಾನ, ಹೆಂಗೆ ನಾನು ಹೆಂಗೆ ಮಾಡೋದಿಲ್ಲ ನೋಡ್ತೀನಿ ಆತಾನ ಅಧ್ಯಕ್ಷ ಅಂದ್ರೆ ಅಷ್ಟು ಏನೋ ಐತಿ ಅವನ ಬಲ್ಲಿ ಜಾದು. ಈಶ್ವರಪ್ಪನವರು ಅವ್ನ ಪರವಾಗಿ ಮಾತಾಡ್ಕತ್ತಾರ ಅಂದ್ರೆ ಅವ್ರದ್ದು ಏನೋ ಒಂದು ಜಾದು ಐತಿ, ಜಾದು ಇಟ್ಕೊಂಡೆ ಆಟ ಆಡ್ಲಕತ್ತಾನ ಎಲ್ಲರಿಗೂ. ನಾವು ಎದ್ರಾಗ ಸಿಕ್ಕಿಲ್ಲ ಅಂತೇಳಿ ಬಿಟ್ಟಾನಿಲ್ಲ ಅಂದ್ರೆ ನಮ್ಮದು ಜಾದು ಇಟ್ಕೊಂಡಿದ್ದ ನಾವು ವಿಜೇಂದ್ರ ಜಿ ಜೈ ಜೈ ಅನ್ಬೇಕಂತ.
ಎಸ್
ಚರ್ಚೆ ಭಾಳ ಇಷ್ಟು ದಿವಸ ಚರ್ಚೆ ಆಗ್ಲಕತ್ತೈತಂದ್ರೆ ವಿರೋಧ ಹೆಚ್ಚಿದೆ ಅಂತೇಳಿ ಚರ್ಚೆ ಆಗ್ತಾಯಿದೆ. ಇಲ್ಕಂದ್ರೆ ಎಲ್ಲರೂ ಸರ್ವಾನುಮತದಿಂದ ಆಯ್ಕೆ ಮಾಡಿಬಿಡ್ತಿದ್ರು, ಅಥವಾ ಎಲ್ಲರೂ ತಮ್ಮ ಭಾವನೆಯನ್ನು ಇವತ್ತು ಹೇಳಲಿಕ್ಕೆ ಕೇಂದ್ರ ಹೈಕಮಾಂಡ್ ಅವಕಾಶ ಕೊಟ್ಟಿದ್ದು ಒಳ್ಳೆಯದು. ಇಷ್ಟು ದಿವಸ ಇದು ಮೊದಲೇ ಇವರ ಇವ್ರನ್ನ ರಾಜ್ಯಾಧ್ಯಕ್ಷ ಮಾಡುವಾಗನೇ ಈ ರೀತಿ ಚರ್ಚೆ ಮಾಡಿ ಮಾಡಿದರೆ ಬಹುಶಃ ಇಟ್ಟು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ವೀಕ್ ಆಗ್ತಿರಲಿಲ್ಲ. ಮತ್ತು ಈ ಕಾಂಗ್ರೆಸ್ಸಿನ ವಿರುದ್ಧ ಎರಡು ವರ್ಷ ಏನು ಈ ವಿಜೇಂದ್ರ ಅಧ್ಯಕ್ಷ ಆದಮ್ಯಾಗೆ ಎಲ್ಲ ಹೋರಾಟಗಳು ಸಂಪೂರ್ಣ ವಿಫಲ ಆಗಿ ಜನರ ವಿಶ್ವಾಸ ಕಳ್ಕೊಂಥ ಪರಿಸ್ಥಿತಿ ಬಿ ಜೆ ಪಿಗೆ ಬರ್ತಿರಲಿಲ್ಲ.
ದಿನದಿಂದ ದಿನಕ್ಕೆ ಬಿಜೆಪಿಯಲ್ಲಿ ಬಣಗಳು ಹೆಚ್ಚಾಗ್ತಾ ಇದ್ದಾವೆ, ವಿರೋಧ ವಿಜೇಂದ್ರ ವಿರೋಧಿ ಬಣಗಳು ಹೆಚ್ಚಾಗ್ತಾ ಇದ್ದಾವೆ ಅನ್ನಿಸ್ತಾ ಇದೆ.
ನೋಡಿ, ಬಣಗಳೇ ಎಲ್ಲರದು ಒಂದೇ ಒಂದೇ ಗುರಿ ಏನಂದ್ರೆ ವಿಜೇಂದ್ರ ತೆಗೀರಿ ಅಂತ ಹೇಳಿ. ಯಾಕಂದರೆ ವಿಜೇಂದ್ರ ಇರುವಂಥ ದುರಂಕಾರ, ಹಿರಿಯರ ಬಗ್ಗೆ ಗೌರವ ಇಲ್ಲ, ಮತ್ತು ಬರೀ ನಮ್ಮ ತಂದೆ ನಮ್ಮ ಪೂಜ್ಯ ತಂದೆಯವರು ಮಾಡ್ಯಾರ, ಪೂಜ್ಯ ತಂದೆ ನಿನ್ನ ಸಾಧನೆ ಹೇಳ್ಬೇಕಲ್ಲ, ಪೂಜ್ಯ ತಂದೆಯವ್ರು ತೊಗೊಂಡು ಅವ್ರು ಮುಗೀತಲ್ಲ. ಸಾಕಷ್ಟು ನಾಲ್ಕೈದು ಸಲ ಮುಖ್ಯಮಂತ್ರಿ ಆಗ್ಯಾರ, ಬಿ ಜೆ ಪಿ ಅಧ್ಯಕ್ಷ ಆಗ್ಯಾರ, ವಿರೋಧ ಪಕ್ಷ ನಾಯಕರಾಗ್ಯಾರ, ಕ ಅತ್ಯಂತ ಹೀನಾಯವಾಗಿ ಸೋತಾಗ ಎಮ್ ಎಲ್ ಸಿ ಮಾಡೈತೆ ಪಾರ್ಟಿ. ಎಲ್ಲ ಅವ್ರಿಗೆ ಏನು ಅವರು ಭಾಳ ದುಡ್ದಾರ, ಸೈಕಲ್ ಮ್ಯಾಗ ದುಡ್ದಾರ ಇರ್ತಾರಲ್ಲ, ಅದಕ್ಕೆ ಬಿ ಜೆ ಪಿ ಭಾಳ ದೊಡ್ಡ ಕಾಣಿಕೆ ಕೊಟ್ಟದ. ಬರೀ ಎಲ್ಲ ನಾವು ಸೈಕಲ್ ಮ್ಯಾಗ ಅಡ್ಡಾಡೀವಿ, ಬರೀ ಸೈಕಲ್ ಮ್ಯಾಗ ಅಡ್ಡಾಡ್ಯಾರ ನಮ್ಮವರೇ ದಕ್ಷಿಣ ಭಾರತನಾಗ ಕರ್ನಾಟಕದಲ್ಲಿ. ನೋಡಿರಿ, ಕರ್ನಾಟಕ ಸುಸಂಸ್ಕೃತ ರಾಜ್ಯ ಅದು. ಯಾವುದು ಒಳ್ಳೆಯದು ಅನ್ನೋಂಥದ್ದು ನೋಡಿ ಬಿ ಜೆ ಪಿಗೆ ಅವಕಾಶ ಕೊಟ್ಟರೆ. ಎಲ್ಲನೂ ಬರೀ ಯಡಿಯೂರಪ್ಪನ ಅಷ್ಟೇ ಮುಖ ನೋಡಿ ಏನು ಕೊಟ್ಟಿಲ್ಲ.
ವಿ ಸೋಮಣ್ಣ ಅವರಿಗೆ ರಾಜ್ಯಾಧ್ಯಕ್ಷ ಮಾಡ್ತೀವಿ ಅನ್ನೋ ಚರ್ಚೆ ಕೇಳಿ ಬರ್ತಾ ಇದೆ.
ಅವ್ರು ಇವತ್ತು ಅವ್ರು ನಿನ್ನೆ ಹೇಳಿದ್ ಸರ್, ನಾನು ವಲ್ಲ ಅದನ್ನ ಪರೋಕ್ಷವಾಗಿ ತುಮಕೂರು ಜನತೆಗೆ ನಾನು ನಾಲ್ಕು ವರ್ಷ ಈಗ ಹೆಂಗಿದ್ರೆ ಹಂಗೆ ಇರ್ತೀನಿ ನಿಮ್ಮ ಸೇವೆ ಮಾಡಿಕೊಂಡು ಅಂತ ಪರೋಕ್ಷವಾಗಿ ಹೇಳೋ ಮೂಲಕ ನಾನು ರಾಜ್ಯಾಧ್ಯಕ್ಷ ಆಕಾಂಕ್ಷಿ ಅಲ್ಲ ಅಂತ ಹೇಳಿದ್ರು ಸರ್.
ಏನು ಗೊತ್ತಿಲ್ಲರಪ್ಪ ಅವ್ರ ಮನಸ್ಸಿನಾಗ ಏನಾಯಿತು. ಮತ್ತು ಯಾರನ್ನ ಹೈಕಮಾಂಡು ಯಾರನ್ನ ಮಾಡಬೇಕು. ಈಗ ವಿ ಸೋಮಣ್ಣವರು ಒಬ್ಬ ರೈಲ್ವೆ ಮತ್ತು ಜನ ಸಂಪನ್ಮೂಲ ಸಚಿವರಾಗಿ ಒಳ್ಳೆ ಕೆಲಸ ಮಾಡ್ಲಕತ್ತಾರೆ. ಇಡೀ ರಾಜ್ಯ ಸುತ್ತ ಇದ್ದಾರೆ, ರೈಲ್ವೆ ಯೋಜನೆಗಳನ್ನು ಜಾರಿ ತರಲಿಕ್ಕೆ ಹೋರಾಟ ಮಾಡ್ತಾಯಿದ್ದಾರೆ. ನಾವು ಹೇಳೋದು ಇಷ್ಟೇ, ಸೋಮಣ್ಣವರು ಒಬ್ಬ ಒಳ್ಳೆಯ ಮಂತ್ರಿಯಾಗಿ ಕೆಲಸ ಮಾಡುವಂಥ ಸಮರ್ಥರಿದ್ದಾರೆ. ಇಲ್ಲಿ ವಸತಿ ಮಂತ್ರಿಗಳಿದ್ದಾಗ ನಮ್ಮ ಬಿಜಾಪುರಕ್ಕೂ ಸಾಕಷ್ಟು ಮನೆ ಕೊಟ್ಟರು. ಯಾವುದೇ ಇದ್ರೂ ಕೆಲಸ ಭಾಳ ಅದನ್ನು ಚಾಕುಚಕ್ಯತೆಯಿಂದ ಮತ್ತು ಸಿಸ್ಟಮೆಟಿಕ್ಕಾಗಿ ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷರಾಗಿ ಯಾಕೆ ಸ ಅವರು ಅಪೇಕ್ಷೆ ಪಟ್ಟಾರೋ ಗೊತ್ತಿಲ್ಲ ನನಗೆ.
ಅವ್ರು ಅನ್ಕೊಂಡ್ರು ಈ ಅವಧಿ ಮುಗಿದ್ರು ಚುನಾವಣಾ ಹತ್ರ ಬಂದಾಗ ಅವಧಿ ಸಿಗ್ಬೋದು ಅನ್ನೋ ಕಾರಣಕ್ಕೆ ಹೇಳಿರ್ಬೋದು ಅಂತ ಒಂದು ಅಂದಾಜು ಸರ್.
ಏನು ಚುನಾವಣೆ ನೋಡ್ರಿ, ಈಗ ನಾ ಮೂರು ವರ್ಷ ಇದೆ. ಮೂರು ವರ್ಷದಲ್ಲಿ ಕರ್ನಾಟಕದಲ್ಲಿ ಜನರ ಮನಸ್ಸಿನಲ್ಲಿ ಯಾರು ನಾಯಕರಾಗಿ ಹೊರಹೊಮ್ಮುತ್ತಾರೆ ಅನ್ನೋದು ಈಗಲೇ ಹೇಳೋಕ್ಕಾಗೋದಿಲ್ಲ.